ಹರಿ ಓಂ ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಹರಿ ಓಂ. Welcome everyone to the astrology classes. ಇವತ್ತು ಜನ್ಮಕುಂಡಲಿಯ ಸಂಬಂಧಗಳು ಹೇಗೆ ಬರುತ್ತವೆ, ಆ ಸಂಬಂಧಗಳಿಂದ ನಾವು ಅಂತರವನ್ನು ಹೇಗೆ ಕಾಯ್ದುಕೊಳ್ಳಬೇಕು ಎಂಬುದನ್ನು ತಿಳಿಯೋಣ. ಇದು ಕಟಕ ಲಗ್ನದ ಕುಂಡಲಿ. ಕಟಕ ಲಗ್ನ ಇದು ಒಂದನೇ ಭಾವ ಆಗುತ್ತದೆ, ಇದು ಎರಡನೇ ಭಾವವಾಗುತ್ತದೆ, ಇದು ಮೂರು, ಇದು ನಾಲ್ಕನೇ ಭಾವ, ಇದು ಐದನೇ ಭಾವ, ಇದು ಆರನೇ ಭಾವ, ಇದು ಏಳನೇ ಭಾವ, ಇದು ಎಂಟನೇ ಭಾವ, ಇದು ಒಂಬತ್ತನೇ ಭಾವ, ಇದು ಹತ್ತನೇ ಭಾವ, ಇದು ಹನ್ನೊಂದನೇ ಭಾವ, ಇದು ಹನ್ನೆರಡನೇ ಭಾವ. ಹೀಗೆ ಹನ್ನೆರಡು ಭಾವಗಳು. ಹನ್ನೆರಡು ಭಾವಗಳಲ್ಲಿ ಕಟಕ ಲಗ್ನದಲ್ಲಿ ಮೊದಲನೆಯ ಭಾವ ತನುಭಾವ ಅಥವಾ ಲಗ್ನ ಭಾವ. ಲಗ್ನ ಭಾವದಿಂದ ಕಿರಿಯ ಸೋದರ, ವಿದೇಶಿಗರ ಸಂಬಂಧ, ನಮ್ಮ ವಿದೇಶಿಗರ ನಡುವೆ ಯಾವ ಥರ ಸಂಬಂಧ ಇರುತ್ತೆ ಅನ್ನೋದನ್ನು ಈ ಲಗ್ನ ಕುಂಡಲಿ ತಿಳಿಸುತ್ತದೆ. ಎರಡನೇ ಭಾವವು ನಮ್ಮ ಕುಟುಂಬ ಮತ್ತು ಮಕ್ಕಳ ಬಗ್ಗೆ ತಿಳಿಯುತ್ತದೆ. ಮೂರನೇ ಭಾವ ಸೋದರಿ ಸೋದರ, ಸೋದರನ ಬಂಧುಗಳು, ಸೋದರನ ಸಂಬಂಧಗಳು, ಬಂಧುಗಳು ಇವರ ಬಗ್ಗೆ ತಿಳಿಯುತ್ತದೆ. ತುಲಾರಾಶಿ ನಾಲ್ಕನೇ ಭಾವವಾಗುತ್ತದೆ. ಇಲ್ಲಿ ತಾಯಿಯ ಬಗ್ಗೆ, ಮಕ್ಕಳ ರಹಸ್ಯ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಬಹುದು. ವೃಶ್ಚಿಕ ರಾಶಿ ಐದನೇ ಭಾವವಾಗುತ್ತದೆ. ಇದರಲ್ಲಿ ಭಾವ, ಹೆಂಡತಿಯ ಅಣ್ಣನ ಬಗ್ಗೆ ತಿಳಿದುಕೊಳ್ಳಬಹುದು. ಇದು ಆರನೇ ಭಾವವಾಗುತ್ತದೆ. ಇಲ್ಲಿ ಶತ್ರುಗಳ ಬಗ್ಗೆ, ಮಾವನ ಬಗ್ಗೆ, ಅತ್ತೆಯ ಬಗ್ಗೆ ತಿಳಿದುಕೊಳ್ಳಬಹುದು. ಇದು ಏಳನೇ ಭಾವವಾಗುತ್ತದೆ. ಹೆಂಡತಿ ಬಗ್ಗೆ, ದೊಡ್ಡಪ್ಪನ ಬಗ್ಗೆ, ಸೋದರತ್ತೆಯ ಬಗ್ಗೆ ತಿಳಿದುಕೊಳ್ಳಬಹುದು. ಇದು ಎಂಟನೇ ಭಾವ ಕುಂಭರಾಶಿಯಾಗುತ್ತದೆ. ಇಲ್ಲಿ ತಾಯಿಯ ಅಣ್ಣಂದಿರ ಬಗ್ಗೆ ತಿಳಿದುಕೊಳ್ಳಬಹುದು. ಇದು ಒಂಬತ್ತನೇ ಭಾವವಾಗುತ್ತದೆ ಮೀನರಾಶಿ. ಇದರಲ್ಲಿ ಕಿರಿಯ ನಾದಿನಿಯ ಪತಿಯ ಬಗ್ಗೆ ತಿಳಿದುಕೊಳ್ಳಬಹುದು ಹಾಗೂ ತಂದೆಯ ಬಗ್ಗೆ ತಿಳಿದುಕೊಳ್ಳಬಹುದು. ಮೇಷರಾಶಿಯು ಹತ್ತನೇ ಭಾವವಾಗುತ್ತದೆ. ಇಲ್ಲಿ ಅತ್ತೆಯ ಬಗ್ಗೆ, ಕಿರಿಯ ಸೋದರನ ಆಯುಷ್ಯ ಬಗ್ಗೆ ತಿಳಿದುಕೊಳ್ಳಬಹುದು. ವೃಷಭ ರಾಶಿ ಹನ್ನೊಂದನೇ ಭಾವವಾಗುತ್ತದೆ.
ಇಲ್ಲಿ ಅಣ್ಣನ ಬಗ್ಗೆ, ಅಳಿಯ ಸೊಸೆಯರ ಬಗ್ಗೆ ತಿಳಿದುಕೊಳ್ಳಬಹುದು. ಇದು ಹನ್ನೆರಡನೇ ಭಾವವಾಗುತ್ತದೆ. ಇದು ಅತೀಂದ್ರಿಯ ಶಕ್ತಿ, ಅಂದರೆ ಅತಿ ಬುದ್ಧಿವಂತಿಕೆ ಉಪಯೋಗಿಸುವುದು. ಪತ್ನಿಯ ಆರೋಗ್ಯವನ್ನು ಈ ಭಾವದಿಂದ ನೋಡಬಹುದು. ಲಗ್ನದಿಂದ ಆರು, ಎಂಟು, ಹನ್ನೆರಡನೇ ಮನೆಯ ಸಂಬಂಧಗಳು ಯಾವುದು ಬರುತ್ತವೋ ಆ ಸಂಬಂಧಗಳ ಬಗ್ಗೆ ನಾವು ಯಾವಾಗಲೂ ಎಚ್ಚರಿಕೆಯಿಂದ ಇರಬೇಕು. ದುಷ್ಟ ಸ್ಥಾನಗಳಲ್ಲಿ ಯಾವ ಸಂಬಂಧ ಬರುತ್ತದೋ ಆ ಸಂಬಂಧಿಕರು ಜೀವನದಲ್ಲಿ ನಮಗೆ ದೊಡ್ಡ ತಲೆನೋವಾಗಿ ಪರಿಣಮಿಸುತ್ತಾರೆ. ಅಂತಹ ಸಂಬಂಧಗಳಲ್ಲಿ ನೀವು ಅಂತರವನ್ನು ಕಾಯ್ದುಕೊಳ್ಳುವುದು ತುಂಬ ಉತ್ತಮವಾಗಿರುತ್ತದೆ. ಲಗ್ನ ಯಾವುದೇ ಮಾಡ್ಕೊಳ್ಳಿ, ಮೇಷ ಲಗ್ನವನ್ನು ಮಾಡಿಕೊಂಡ್ರೆ ಇಲ್ಲಿಂದ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ. ವೃಷಭ ಲಗ್ನ ತಗೊಂಡ್ರೆ ನಿಮಗೆ ಇಲ್ಲಿಂದ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ. ಹೀಗೆ ಯಾವುದೇ ಲಗ್ನವನ್ನು ತೆಗೆದುಕೊಂಡರೂ ವೃಷ ವೃಶ್ಚಿಕ ಲಗ್ನ ತಗೊಂಡ್ರೆ ನಿಮಗೆ ಇಲ್ಲಿಂದ ಆರನೇ ಭಾವ, ಎಂಟನೇ ಭಾವ, ಹನ್ನೆರಡನೇ ಭಾವ. ಮಕರ ರಾಶಿಯನ್ನು ತೆಗೆದುಕೊಂಡರೆ ಇಲ್ಲಿಂದ ಆರನೇ ಭಾವ, ಎಂಟನೇ ಭಾವ, ಹನ್ನೆರಡನೇ ಭಾವ. ಈ ಇದರಲ್ಲಿ ನಿಮಗೆ ಯಾವ ಸಂಬಂಧಗಳು ಬರುತ್ತವೋ ಆ ಸಂಬಂಧಿಕರು ಜೀವನದಲ್ಲಿ ನಮಗೆ ದೊಡ್ಡ ಮೋಸವನ್ನು ಮಾಡಬಹುದು. ಅದರಲ್ಲೂ ನಿಮಗೆ ಈ ಸಂಬಂಧಿಕರಲ್ಲಿ ಇಲ್ಲಿ ಶನಿ ಬಂದರೆ ಶನಿ, ಕುಜ, ರಾಹು, ಕೇತು, ಶನಿ, ಕುಜ, ಕೇತು, ರಾಹು ಏಳನೇ ಮನೆಯನ್ನು ನೋಡಿರುತ್ತಾನೆ. ಶನಿ, ಕುಜ, ಕೇತು ಸಂಬಂಧ ಬಂದಾಗ ಇಲ್ಲಿ ಶತ್ರುಗಳಿಂದ ಮಾವ, ಅತ್ತೆಯ ನಮಗೆ ಬಾಧಕರಾಗುತ್ತಾರೆ. ಅವರು ಜೀವನ ಪೂರ್ತಿ ನಮಗೆ ತೊಂದರೆಗಳನ್ನು ಕೊಡುತ್ತಾ ಇರುತ್ತಾರೆ. ಹೀಗೆ ನೀವು ಈ ಭಾವನ ತೆಗೆದುಕೊಂಡರೆ ಅಣ್ಣನ ಭಾವ, ಅಳಿಯ, ಸೊಸೆ ಇವರು ನಮಗೆ ಜೀವನ ಪೂರ್ತಿ ತೊಂದರೆಗಳನ್ನು ಕೊಡುತ್ತಾರೆ. ಆದ್ದರಿಂದ ಯಾವ ಭಾವಕ್ಕೆ ಅಶುಭ ಗ್ರಹಗಳ ಸಂಪರ್ಕ ಬಂದಿರುತ್ತದೋ ಅಂತಹ ಸಂಬಂಧಿಕರಲ್ಲಿ ನೀವು ಯಾವುದೇ ವ್ಯವಹಾರಗಳನ್ನು ಮಾಡದೆ ತುಂಬ ಜಾಗ್ರತೆಯಾಗಿ ವರ್ತಿಸಬೇಕು, ಇದು ಜಾತಕದಿಂದ ತಿಳಿಯುತ್ತದೆ. ಈಗ ಚರರಾಶಿ, ಚರ ಅಂದರೆ ಕಟಕ ರಾಶಿ, ತುಲಾ ರಾಶಿ, ಮಕರ ರಾಶಿ, ಮೇಷರಾಶಿ, ಇವು ಚರರಾಶಿಗಳು. ಚರರಾಶಿಗಳಿಗೆ ಹನ್ನೊಂದನೇ ಭಾವ ಬಾಧಕವಾಗುತ್ತದೆ, ಬಾಧಕ ಸ್ಥಾನವಾಗುತ್ತದೆ. ಹಾಗೆ ಸ್ಥಿರ ರಾಶಿಗಳಿಗೆ ಸಿಂಹರಾಶಿ, ವೃಶ್ಚಿಕ ರಾಶಿ, ಕುಂಭರಾಶಿ, ವೃಷಭ ರಾಶಿ ಇವು ಒಂಬತ್ತನೇ ಭಾವದ ರಾಶಿಗಳು. ಇವು ಬಾಧಕ ಸ್ಥಾನಗಳಾಗಿರುತ್ತವೆ ಸ್ಥಿರ ರಾಶಿಗಳಿಗೆ. ದ್ವಿಸ್ವಭಾವ ರಾಶಿಗಳು, ದ್ವಿಸ್ವಭಾವ ರಾಶಿಗಳಿಗೆ ಇಲ್ಲಿಂದ ಏಳನೇ ಮನೆಯು ಬಾಧಕ ಸ್ಥಾನವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ನಾವು ತುಂಬ ಜಾಗ್ರತೆಯಾಗಿ ಆ ಸಂಬಂಧಗಳಲ್ಲಿ ವ್ಯವಹಾರವನ್ನು ನೋಡಬೇಕಾಗುತ್ತದೆ. ಇದು ನಮ್ಮ ಲಗ್ನ ಕುಂಡಲಿಯಿಂದ ಯಾವ ಯಾವ ಸಂಬಂಧಿಕರ ಗುಣ ಲಕ್ಷಣ, ಅವರ ನಡವಳಿಕೆ ಮುಂತಾದ ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಭಾವ ಭಾವ ಎಂದರೆ ತಂದೆ, ತಂದೆ ಕುಟುಂಬವನ್ನು ನೋಡಬಹುದು, ತಂದೆ ಅಣ್ಣನ ಬಗ್ಗೆ ನೋಡಬಹುದು, ತಂದೆಯ ಆಸ್ತಿಯ ಬಗ್ಗೆ ನೋಡಬಹುದು. ಹಾಗೆ ಒಮ್ ತಂದೆಯ ಸ್ಥಾನದಿಂದ ಏಳು, ಎಂಟು, ಒಂಬತ್ತು ಇದು ತಂದೆಯ ತಂದೆ, ತಾತನ ತಾತನ ಬಗ್ಗೆ ನೋಡಬಹುದು. ತಾತನ ಕುಟುಂಬ, ತಾತನ ಸಹೋದರ, ತಾತನ ಆಸ್ತಿ, ತಾತನ ಮಕ್ಕಳು, ಹೀಗೆ ಭಾವಾದ್ಭಾವ ಎಂದು ಕರೆಯುತ್ತಾರೆ. ಒಂದು ಭಾವವನ್ನು ಇಟ್ಟುಕೊಂಡು ಅವರ ಸಂಬಂಧಿಕರನ್ನು ನೋಡಬಹುದು. ಹೀಗೆ ಮೂರು ತಲೆಮಾರಿನ ವಿಷಯಗಳನ್ನು ನಾವು ಇದರಲ್ಲಿ ತಿಳಿದುಕೊಳ್ಳಬಹುದು. ಇದು ಅಕ್ಯುರೇಟ್ ಆಗಿ ಬರುತ್ತದೆ. ನೋಡುವ ವಿಧಾನ ಈ ಥರ ಇರುತ್ತದೆ. ಇದು ನಿಮಗೆ ಲಗ್ನ ಚೇಂಜ್ ಮಾಡಿಕೊಂಡ್ರೆ ಇಲ್ಲಿಂದ ಕಿರಿಯ ಸೋದರ ಇಲ್ಲಿ ಚೇಂಜ್ ಮಾಡ್ಕೋಬೇಕು ನೀವು. ಕಿರಿಯ ಸೋದರ ಇಲ್ಲಿಂದ ಈ ಪಾಯಿಂಟುಗಳನ್ನು ಹಾಕಿಕೊಂಡು ಬನ್ನಿ. ಕಿರಿಯ ಸೋದರ ಮೇಷರಾಶಿಗೆ ಹಾಕೊಳ್ಳಿ, ಕುಟುಂಬ ಮಕ್ಕಳು ವೃಷಭ ರಾಶಿಗೆ ಹಾಕೊಳ್ಳಿ, ಸೋದರ ಸೋದರಿ ಮಿಥುನ ರಾಶಿಗೆ ಹಾಕೊಳ್ಳಿ. ಹಾಗೆ ಈ ಪಾಯಿಂಟ್ಗಳನ್ನು ನೀವು ಲಗ್ನ ಮಾಡಿಕೊಂಡ್ರೆ ಅಲ್ಲಿಂದ ಶುರು ಮಾಡಿ ಆ ವಿಷಯಗಳನ್ನು ಹಾಕಿಕೊಂಡು ನೋಡಬೇಕು. ಈ ಥರ ಜಾತಕ ವಿಮರ್ಶೆಯನ್ನು ಮಾಡಿದ್ದೇ ಆದರೆ ನಮ್ಮ ಸಂಬಂಧಿಕರು ಹೇಗಿರುತ್ತಾರೆ, ಹೇಗೆ ವರ್ತಿಸುತ್ತಾರೆ ಎಂಬುದನ್ನು ನಾವು ಖಂಡಿತವಾಗಿ ತಿಳಿದುಕೊಳ್ಳಬಹುದು. ವಂದನೆಗಳು.